ಮೊಟ್ಟ ಮೊದಲಿಗೆ ಈ ರೋಟರಿ ಬಸವೇಶ್ವರ ನಗರ ಬ್ಯಾಂಗ್ಳೂರ್ ಕಡೆಯಿಂದ ಮೂವತ್ತಾರನೇ ವರ್ಷ ನಾವು ಈ ಸೇವೆ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಫಂಡ್ ರೈಸಿಂಗ್ ಕಾರ್ಯಕ್ರಮ ಮಾಡಿ, ಆ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣನ ಅವಿಸ್ಮರಣೀಯ ನಿನಾದ ಅನ್ನೋ ಕಾರ್ಯಕ್ರಮ. ಇದು ಕೃಷ್ಣ ಬೃಂದಾವನದಲ್ಲಿ ಗೋಪಿಕೆಯರ ಜೊತೆ ಇದ್ದ ಒಂದು ನೃತ್ಯ ರೂಪಕ ಟೀಮ್ ಅಮೇಯ ತಂಡದವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ನಾಲ್ಕು ಮುಖ್ಯವಾದ ಉದ್ದೇಶಗಳು. ಮೊದಲು ಕ್ಯಾ ಕಿದ್ವಾಯಲ್ಲಿರೋ ಕ್ಯಾನ್ಸರ್ ಪೇಷಂಟ್ಗಳಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ನಾವು ಕಂಪ್ಯೂಟರ್ ಲ್ಯಾಬ್ ಕೊಟ್ಟು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಬೇಕು ಅಂತ ಅನ್ನೋದು ಎರಡನೇದ್ದು. ಮೂರನೇದ್ದು ಅಂತಂದರೆ, ಒಂದು ಹಾಸ್ಪಿಟ್ಲಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಒಂದು ಸಣ್ಣದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂಥೇಳಿ. ನಾಲ್ಕನೇದ್ದು, ನಿಮಗೆ ನೋಡಿದಾಗೆ ಈ ಕಾರ್ಯಕ್ರಮ ಗ್ರಾಮೀಣ ಶಾಲೆಗಳಲ್ಲಿ ಅಥವಾ ಎಲ್ಲ ಶಾಲೆಗಳಲ್ಲಿ ಈ I testing ಮತ್ತು ಹೆಲ್ತ್ ಚೆಕಪ್ ಮಾಡೋ ಒಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ. ಇದಲ್ಲದೆ ನಾವು ತಪಾಸಣಾ ಅನ್ನೋ ಒಂದು ಕಾರ್ಯಕ್ರಮ ಹತ್ತು ವರ್ಷದಿಂದ ಡಯಾಗ್ನೋಸ್ಟಿಕ್ ಸೆಂಟರ್ ನಡೆಸ್ತಾ ಇದ್ದೀವಿ. ಏನಿಲ್ಲ, ವಿಭಿನ್ನವಾಗಿ ಏನು ಅಂತಂದರೆ, ಫಂಡ್ ರೈಸಿಂಗ್ ಮಾಡಲಿಕ್ಕೆ ಮೊದಲು ರೋಟ್ರಿ ಅವರಷ್ಟೇ ಮಾಡ್ತಿದ್ವಿ. ಈಗ ನಾವು ಎಲ್ಲ ಸಮಾಜದ ಯಾರೇ ಇದ್ದರೂ ಮುಂದೆ ಬಂದು ಇದು ಫಂಡ್ ಫಂಡ್ ಕೊಟ್ಟರೆ ನಾವು ಅದನ್ನು ಸದುಪಯೋಗ ಉಪಯೋಗ ಸಹ ಮಾಡ್ಕೋಬೇಕು ಅಂಥೇಳಿ, ಪ್ರತಿಯೊಂದು ಪೈಸೆ ಏನು ಕೊಟ್ಟಿದ್ದಾರೋ ಅದು ಒಳ್ಳೆಯ ಉದ್ದೇಶಕ್ಕೆ ಉಪಯೋಗ ಆಗತ್ತೆ ಅಂತ ಆಶ್ವಾಸನೆ ಕೊಡ್ತೀವಿ. ರೀಸೆಂಟಾಗಿ ಆಗಲಿ ನೋಡಿ, ರೀಸೆಂಟಾಗಿ ಮಾಗಡಿಯಲ್ಲಿ ಒಂದು ಶಾಲೆಗೆ ಇಪ್ಪತ್ತು ಕಂಪ್ಯೂಟರ್ಗಳನ್ನು ಕೊಟ್ಟು ಒಂದು ಲ್ಯಾಬನ್ನು ಮಾಡಿದ್ವಿ.
ಮಂಗಳ ವಿದ್ಯಾನಿಕೇತನ ಅಂತ.
ಮಂಗಳ ವಿದ್ಯಾನಿಕೇತನ, ಅದಕ್ಕೊಂದು ಆರು ಆರೂವರೆ ಲಕ್ಷ ಆಗಿರ್ಬೋದು. ಹಾಗೆ ನಾವು ಎಲ್ಲ ಸ್ಕೂಲಲ್ಲೂ ಹೋಗಿ ಈ ಹತ್ತನೇ ಕ್ಲಾಸ್ ಆದಮೇಲೆ ಏನು ಮಾಡಬೇಕು ಅನ್ನೋದು ಒಂದು ಮುಖ್ಯವಾದ ವಿಷಯ, ಅದಕ್ಕೆ ಒಂದು ಮಾರ್ಗದರ್ಶಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಹಾಗೆ ಇದೇ ರೀತಿ ಯಾವ್ದಾದ್ರು ಒಂದು ಹೆಲ್ತ್ ಚೆಕಪ್ ಆಗಲಿ, ಇಲ್ಲ ಇನ್ಯಾವುದೋ ಒಂದು ಕಮ್ಯುನಿಟಿ ಸರ್ವಿಸ್ ಆಗಲಿ, ಇದನ್ನು ನಾವು ಮಾಡ್ತಾ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೋವಿಡಲ್ಲಿ ಏನೋ ಆಗಿ ನಮಗೆ ಫೀಸ್ ಕಟ್ಟೋಕ್ಕಾಗ್ತಿಲ್ಲ ಅಂತಂದರೆ ಅಂಥವ್ರಿಗೆ ಸಹಾಯ ಮಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಅಂತ ಹೇಳಲಿಕ್ಕೆ. ರೋಟ್ರಿ ಅಂತಂದರೆ ಮೊದಲನೇ ವಿಷಯ ಬರೋದು ಪೋಲಿಯೋ. ಬಟ್ ಪೋಲಿಯೋ ನಿರ್ಮೂಲನೆಗೆ ನಮ್ಮದೇ ಒಂದು ರೋಟ್ರಿ ಮುಖ್ಯವಾದ ಕಾರಣ. ಆದರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೀತಾ ಇದ್ದರೆ ಅದರ ಬಗ್ಗೆ ಜನಕ್ಕೆ ಆಸಕ್ತಿ ಬರುತ್ತೆ, ಕಲೆಗೆ ಒಂದು ಅಭಿಮಾನ ಬರುತ್ತೆ, ಹಾಗೆ ಪ್ರೋತ್ಸಾಹ ಸಿಗತ್ತೆ ಅಂತ ಅನ್ನೋದು ನಮ್ಮ ಉದ್ದೇಶ. ಆ, ಕಡೆ ಒಂದು ಎರಡು ವರ್ಷದ ಹಿಂದೆ ಇಲ್ಲೇ ಏಡಿಯಲ್ಲಿ ಆ, ನ- ಶ್ರೀನಿವಾಸ ಕಲ್ಯಾಣ ಅಂತ ಮಾಡಿದ್ವಿ. ಈಗ ನಾವು ಶ್ರೀಕೃಷ್ಣನ ಅವಿಸ್ಮರಣೀಯ ನಿನಾದ ಅಂತ. ಮುಂದಿನ ವರ್ಷ ಎಲ್ಲರ ಕೃಪೆ ಇದ್ದರೆ ಇನ್ನೂ ಚೆನ್ನಾಗಿ ಯಾವ್ದಾರ ಪ್ರೋಗ್ರಾಮ್ ಮಾಡೋಣ.
ಬಂದಿರತಕ್ಕ ಎಲ್ಲ ಜನರು ಹಾಗೂ ನಮ್ಮ ರೊಟೇರಿಯನ್ಗೂ ನನ್ನ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ ನಿಮ್ಮ ಮೊದಲನೇದಾಗಿ. ಯಾಕೆಂದರೆ ಈ ಕಾರ್ಯಕ್ರಮ ನಾವು ಮಾಡ್ತಿರೋ ಉದ್ದೇಶ ಒಂದು ಸದುದ್ದೇಶ ಇದೆ. ಇದರಿಂದ ನಾವು ತೊಗೊಳ್ತಿರೋ ಒಂದೊಂದು ರೂಪಾಯಿನೂ ಪ್ರತಿಯೊಂದು ಬಡ ಮಕ್ಕಳಿಗೂ ಸೇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ಒಂದು ಕ್ಯಾನ್ಸರ್ಗೆ ಕ್ಯಾನ್ಸರ್ಗೆ ಈಗಾಗಲೇ ಒಂದು ಕಿಚನ್ ಯೂನಿಟ್ ನಾವು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಏನಾಗ್ತಿದೆ, ಅಟೆಂಡೆನ್ಸ್ ಬರೋರಿಗೆ ಊಟ ಸಿಗ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೂ ಒಂದು ಸ್ವಲ್ಪ ಆಗಲಿ ಇನ್ನೊಂದು ಕ್ಯಾನ್ಸರ್ ಮಾಡಿ ಅವ್ರಿಗೂ ಅನುಕೂಲಕ್ಕೆ ಮಾಡೋಕ್ಕೆ ಆಯೋಜಿಸ್ತಾ ಇದ್ದೀವಿ. ಅದಲ್ದಿರ ರೀಸೆಂಟಾಗಿ ನಾವು ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ I testing ಕಾರ್ಯಕ್ರಮ ಮಾಡಿ ಅವ್ರಿಗೆ ಉಚಿತವಾದ ಸ್ಪೆಕ್ಟಿಕಲ್ಸ್ ಕೂಡ ಕೊಡ್ತಾ ಇದ್ದೀವಿ. ಇಂಥ ಎಲ್ಲ ಥರದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಾವು ಹೋಗ್ತಾ ಇದ್ದೀವಿ. ಇದರ.
ಮೊದಲನೇದಾಗಿ ಇವತ್ತು ನಮಗೆ ತುಂಬ ಸಂಭ್ರಮ ಆಗ್ತಾ ಇದೆ. ಕಳೆದ ಒಂದು ತಿಂಗಳಿಂದ ನಾವು ಇದೇ ಕಾರ್ಯಕ್ರಮದ ಬಗ್ಗೆ ಪ್ರತಿದಿನ ಚರ್ಚೆ ಮಾಡಿ ಪ್ರತಿದಿನ ಇಂಪ್ರೂವೈಸ್ ಮಾಡಿಕೊಂಡು ಮಾಡಿಕೊಂಡು ಬಂದಿದ್ವಿ. ಇವತ್ತು ಇವತ್ತು ನಡೀತಾ ಇರೋ ರೀತಿ ನೋಡಿದ್ರೆ ನಾವು ಮಾಡಿದ್ದಕ್ಕೆ ಸಾರ್ಥಕ ಅಂತ ಒಂದು ನಮಗೆ ನಾವೇ ಖುಷಿ ಪಡುವಂಥ ಸಮಯ. ನೆಕ್ಸ್ಟು ಮುಂದಿನದು ನಮ್ಮ ಮುಂದಿನ ದಿನಗಳಲ್ಲಿ ಈ ಫಂಡ್ಸ್ ಎಲ್ಲ ಬಂದರೆ ಈಗಾಗಲೇ ನಮ್ಮ ಉದ್ದೇಶಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಮಾಡೋದು ಪೈಪ್ಲೈನಲ್ಲಿದೆ. ಅದ್ರ ಬಗ್ಗೆ ಮೊದಲನೇ ಆದ್ಯತೆ ಇದೆ. ಅದರ ನಂತರ ನೆಕ್ಸ್ಟ್ ಕಮ್ಮಿ ಬರೋ ವರ್ಷಗಳಲ್ಲಿ ಯೂನಿಫಾರ್ಮ್ ಕೊಡೋದು, ಅದು ಎಲ್ಲ ಶಾಲೆ ಹಿಂದುಳಿದ ಶಾಲೆಗಳಿಗೆ ಅವ್ರ ಏನು ಅವಶ್ಯಕತೆ ಇದೆ ಅಂತ ನಾವೇ ಖುದ್ದಾಗಿ ವಿಚಾರಿಸಿ, ಇವಾಗ ನಮ್ಮ ರೊಟೇರಿಯನ್ಸ್ ಎಪ್ಪತ್ತು ಜನ ಇದ್ದೀವಿ, ಅವ್ರವ್ರದ್ದೇ ಆದ ಒಂದು ಹಿನ್ನೆಲೆ ಇರುತ್ತೆ. ಅವ್ರ ಊರಲ್ಲಿ ಇರೋ ಶಾಲೆಗಳನ್ನ ಒಂದೊಂದು ತೊಗೊಂಡು ಅದನ್ನು ಅಭಿವೃದ್ಧಿ ಪಡಿಸೋದ್ರ ಬಗ್ಗೆ ನಮ್ಮದೇ ಒಂದು ಯೋಜನೆ ಇದೆ. ನಮಸ್ಕಾರ.
ನಮಸ್ಕಾರ. ನಮ್ಮ ಈ ರೋಟರಿ ಸಂಸ್ಥೆಯಲ್ಲಿ ನಾವು ಭಾಗವಹಿಸ್ತಿರೋ ಮುಖ್ಯ ಕಾರಣ ಏನಂದರೆ, ಈ ಸಮಾಜ ನಮಗೆ ಒಂದು ಹತ್ತು ರೂಪಾಯಿ ಏನೋ ಕೊಟ್ಟಿದೆ, ಅದನ್ನು ಮತ್ತೆ ಈ ಸಮಾಜಕ್ಕೆ ನಾವು ತಿರುಗಿಸ್ಕೊಡ್ಬೇಕು. ಆ ಉದ್ದೇಶದಿಂದ ನಾವೆಲ್ಲರೂ ಸೇರಿ ಮಾಡ್ತಿರೋದು ಪ್ರೋಗ್ರಾಮು.